ಬ್ಯಾಡ ತಂಗಿ, ಬಡ್ಕೋ ಬ್ಯಾಡ ತಂಗಿ, ನಿನ್ನ ಹಣಿವಾರ ಉಮದಿಯ ಮನುಷ್ಯದಾಗ ಕರಸ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ ಕಟ್ಟಿ ಬಡಿತಾರ.
ರಾತ್ರಿ ಫೇಲ್ ಆಗ್ಯದ.
ಅದು ಸುಳ್ಳಲ್ಲ, ಹುಟ್ಟ ಮೂಲ್ಯನ ಅಂದದು ನೋಡೋದು.
ಹೌದು.
ಸಂಗೊಳ್ಳಿ ರಾಯನ್ ಬ್ರಿಟಿಷರ ಮೂಲ, ಉಮದಿ ಮಾನಸಿದ್ದಾಗ ಮುಗಳಾಳ ಸುಮಿತ್ರನೇ ಮೂಲ್ಯನ ಅತ್ತಾಳ.
ಹೌದು. ಓ.
ಅದು ಸುಳ್ಳಿಲ್ಲ. ಇವನು ಅಮಾವಾಸ್ಯೆ ದಿನ ಹುಟ್ಟ್ಯದ ಪಂಚಕದಾಗ, ಮೂಲ ನಕ್ಷತ್ರದಾಗ ಹುಟ್ಟ್ಯದ.
ಓ. ಹೌದು.
ನೀ ತುಂಬ್ಕೊಂಡು ಅಂಜಬೇಡ ಬಿಡು ಎಲ್ಲ ಕಡೆ.
ಓ.
ಹಿಂಗ್ಯಾಕಲ್ಲಕತ್ತನ ಮಾರ ಐತಿ.
ಹೌದು.
ಏ ಅದು ಹೆಂಗದ ಏನಂದ್ರ ಅದು ಮಗಳೇ, ಅದು ಬುಧವಾರ ಹುಟ್ಲಿ ಏನ್ ಹುಟ್ಟಿ ನಮಗೆ ಹುಟ್ಟಿದಿಲ್ಲ.
ಹೌದು ಹೌದು.
ಪಂಚಕದಾಗ ಹುಟ್ಟಿದ್ರ ಬಿ ನಮಗ್ ಕಾಡುದೇ ಅದು.
ಹೌದು.
ನಮ್ಮ ಮನ್ಯಾಗ ಇರುತ್ತ ನಮಗ್ ಕಾಡುದೇ.
ಹೌದಾ?
ತೆಪ್ಪಿ ಗಂಡ ಮನ್ಯಾಗ ಹೋದ್ರೆ ಗಂಡಗೂ ಕಾಡುದೇ ಅದು.
ಹೌದು.
ಸತ್ ಹೋಗಿ ಸುಡುಗಾಡ್ದಾಗ ಹೋದ್ರೆ ಸುಡುಗಾಡ್ದ ದೇವಿಗೆರೆ ಕಾಡುದೇ ಅದು.
ಹೊಡು.
ಆ ನಕ್ಷತ್ರ ತಕೊಂಡ್ ಬಂದಿದ್ದ ಭಡ್ಜಿ ಹೇಳ್ದ, ಇದು ಬಹಳ ಸುಮಾರು ನಕ್ಷತ್ರದಾಗ ಹುಟ್ಟ್ಯದ ಪೂಜಾರಿ ಅಂತವ.
ಹಾ. ಓ.
ಸಡ್ಲಿ ಬಿಟ್ರೆ ನಿನಗೆ ಹೈರಾಣ ಮಾಡ್ತದಂದವ.
ಹೌದು.
ಅದಕ್ಕೆ ನಮ್ಮ ಮೂರು ಚಂಜಲಿ ಬಿಡಲ್ಲ.
ಹೌದು ಹೌದು.
ತೆಕ್ಕಿಗೆ ಹಯವನೆ ಹಂಗೆ ಹಯವನೇನ ಎಲ್ಲಿ ಹೋತ ಹೋತದ.
ಹೌದು.
ಇಟ್ಟಿ ಹಾಕಿ ಹೇಳುದು, ದೇವಿ ಅವತಾರದ ದುರ್ಗಾದೇವಿ, ನೀ ಬಾಯಲ್ಲಿ ಹೊಲಸು ಏನು ಮಾತಾಡ್ಕೊಂಡದ, ವಯಸ್ಸು ಭಾಳ ಆಗ್ಯದ, ಹೊಲಸು ಮಾತಾಡ್ದ ನನ್ನ ಅಬರು ಉಳಿಯಲ್ಲ.
ಹೌದು. ಬರ್ತಾರೆ ಈಗ. ಹೌದು. ಹೌದು.
ಯಾಕ್ರೆ ಚಂಚೋಳೆ ಮಾರದ ನೀ ಯಾರು ತಾಕೀತ್ ಮಾಡಿ ನೀನು ನಾವು ಆಕಿಗೆ ಏ ಹೇಳಾಕಿ ಹೊಲಸು ಬೈತಾಳ ನೋಡಿ ಹೇಳ್ತೀನಿ ನಾನು.
ಹ್ಞೂ.
ಹಾ, ಅದಕ್ಕೆ ಹತ್ತು ವರ್ಷದ ಮ್ಯಾಳ ಜಗತ್ತಿನಾಗ ಹೆಸರಾದಿ ಕೀರ್ತಿ ಆದಿ ಖರೆ.
ಹೌದು.
ನೀ ಎಲ್ಲರಿಗೆ ಬೈಕ, ನನಗೆ ಬೈಬೇಡ.
ಹ್ಞೂ.
ಆ ಮತ್ತೊಂದು ಮಗಳದು ನೋಡೋದು ಏಳರಾಗ ಹುಟ್ಟುದು,
ಏಳ್ರ ಏಳ್ರ.
ಅದು ಯಾರಿಗೆ ಖೂನ್ಸ ಸಿಗಲ್ಲ ಖರೆ, ತೆಳಕ್ ಕೂತ್ ಹೆಂಗೆ ಹಾಡ್ತದ ನೋಡ್ರಿ ನೀವು.
ಹ್ಞೂ.
ಲತಾ ಮಂಗೇಶ್ಕರ್ ಹಾಡ್ದಂಗೆ ಹಾಡ್ತದ ಕೈ ಅದು.
ಹ್ಞೂ.
ಅದು ಹಾಡಿಗೆ ಇದ್ರೆ ಹಂಗೆ ಹಾಡ್ತೈತಿ ಯಾರಕ್ಕೂ ನೀವು ನೋಡಿ.
ಹೌದು.
ಅದಕ್ಕೆ ತಂಗಿ ಗುಬ್ಬ್ಯವ ಬಂದ ನಿತ್ತಳೆ ಹೊನ್ನ ಬೆವರಿಗೆ ಊರ. ಏ ಸತಿಪತಿ ಗೋಡೆ ಧರ್ಮ ಕಟ್ಟಿಗೆ ಬಂದ ಮಾಡ್ಯಾರೋ ಆಯೇರ. ಹತ್ತು ಬರಳಿಗೆ ಹತ್ತ ಹಾಕ್ಯಾಳ ಅಣ್ಣಗ ಉಂಗರ.
ಹತ್ತ ಬರಳಿಗೆ ಹತ್ತ ಹಾಕ್ಯಾರ ಅಣ್ಣಗ ಬಂಗಾರ.
ಹತ್ತ ಬರಳಿಗೆ ಹತ್ತ ಹಾಕ್ಯಾಳ ಅಣ್ಣಗ ಉಂಗರ. ಹಸರಂಗಿ ಹಾಲಗಡಗ ಕುಶಲಾದಿ ಟೆಪ್ಪಿ ಮಾಡ್ಯಾಳು ಆಯೇರ. ಕೊಂಡವನ ಪುತ್ತರ ಅಮ್ಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿಲಿ ಬಂಗಾರ.
ಅವತಾರ ಹೊರಗಣ ಕೆರೆ ಜಡಿ ಹೊಳೆಯದ ಕಂದ ರೂಪಿಲಿ ಬಂಗಾರ.
ತಂಗಿ ಗೊಬ್ಬವ ದುಕ್ಕು ಮಾಡ್ಯಾಳ ತಳೆ ತಂದಳೆ ಏರ. ಬರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚಾರ. ಬರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚಾರ.
ಬಪ್ಪರ ಮಾವದ ಬೆಣ್ಣೆಗೆ ತಯತ ಬೆಣ್ಣೂರ ಬೇಚಾರ.
ಮದಗೊಂಡ ತಂಗಿಗೆ ಹೇಳಳೆ ಮಾಡ್ಯಾಳ ನಮಸ್ಕಾರ, ಮಾಡ್ಯಾಳ ನಮಸ್ಕಾರ.
ನಮಸ್ಕಾರ.
ಅಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಹುರಿಗಣ ಗಿರಿಜಾಡಿ ಹೊಳೆ ಹೋದ ಕಂದ ರೂಪಿನ ಬಂಗಾರ.
ಬಂಗಾರ ಅವತಾರ ಹೊರಗಣ ಕೆರೆ ಜಡಿ ಹೊಳೆಯದ ಕಂದ ರೂಪಿಲಿ ಬಂಗಾರ.
ಏ ತಂಗಿ ಗುಬ್ಬ್ಯವ ಅಣ್ಣಗ ಆಯಾರ ಮಾಡ್ಯಾಳೋ ಅವಸರ. ಅಪ್ಪಾರಿ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚ್ಚಾರ. ತಂಗಿ ಗುಬ್ಬ್ಯವ ಅಣ್ಣಗಂತಳ ನಂದೆಂತ ಹಣಿಬಾರ.
ನಂದಂತ ಹಣೆ ಬಾರ
ಶ್ರೇಷ್ಠ ಮುತ್ತೈತನ ಕಳಿಬೇಡ ಅಣ್ಣ, ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ.
ನಮಸ್ಕಾರ.
ಅಮ್ಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಹುಲಿಗಣ ಕಿರಿಜಡಿ ಹೊಳೆಯುವುದ ಕಂದ ಉಪ್ಪಿನ ಬಂಗಾರ.
ಏ ಮೋಡಾಲ ನಾಡ ಮುಖನಾರಣ ಪರ್ವತ ಮೆದರ. ಮೋಡಾಲ ನಾಡ ಮುಖನಾರಣ ಪರ್ವತ ಮೆದರ. ಪಡವಲ್ಲ ನಾಡ ಪರ್ವತಗೆರೆಯೋ ಓಮಸೇಶ್ವರ ಗುಡ್ಡೆಲ್ಲ ಬಂಗಾರ. ಓಮಸೇದ ನೌಕರ ಮಲಕರ ನಿಂದೆ ಅವತಾರ. ಹೊರಗಣ ಕೆರೆಜಡಿ ಹಳೆಯದ ಕಂದ ರೋಪೆಲೆ ಬಂಗಾರ.
ಏ ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಇಲ್ಲಪ್ಪ ಯಾ ದೇವ್ರ. ನಿನ್ನ ಮಠ ಮನ್ಯಾಗ ಹಿಂಗ ತಿಳಿಯಪ್ಪಲೆ ಈ ಸೂರ್ನಾಗ ನಿನ್ನ ಮಠ ಮನ್ಯಾಗ ಯಾರು ಹಾಡುವಂತಲ್ಲಿ ಬಂಗಾರ ಹಾಕ್ತಂತಲ್ಲಿ ಬಂಗಾರ.
ಹೌದು ಹೌದು.
ಏ ಅದಕ್ಕಲ್ಲೇ ಉಮ್ಮದಿ ಹುಲಿ ಎತ್ತಾರ. ಎಲ್ಲಿ ನಿಮ್ಮ ಮಠ ಮನ್ಯಾಗ ಎಲ್ಲಿ ಯಾ ನಡ್ದದ ಯಾ ಮ್ಯಾಲ ಜರ ಕ್ಯಾಲಿ ಕೆದ್ರಿ ಹೋಯ್ತಂದ್ರೆ ಮುದ್ದಮ್ಮ ನನ್ನ ಕರೆಸ್ತಾರ. ಹಾಡ್ರಿ ಇದ್ರ ಮುಂದೆ ಯಾನು ಹಾಡ್ತೀರಿ ನೋಡೋ ನಿಮ್ಮ. ಏ ಮಂದಿಗೆ ತಿಳಿಬೇಕು, ಕಲ್ಲೂರಾಗ ನುಡಿ ಆದಂಗ ಆಗ್ಬೇಕು. ಗಾಳಿಗ ಬರೇ ಕುಣಿದ್ರೆ ಏನ್ ಮಾಡುದು, ದಮ್ ಬರ್ತದ.
ಹಲೋ.
ಕಲ್ಲೂರಾಗ ನುಡಿ ಆದಂಗ ಆಗ್ಬೇಕು, ಗಾಳಿಗಪ್ಪ ಮಳಿಗಪ್ಪ ಒಂದ್ ತಾಸು ನುಡಿ ಆಗುತ್ತಾನ ಎಲ್ಲ ಹ್ಯಾಂಗ ಸತ್ ಒಬ್ಬರೇ ಮಾತಾಡ್ತಾರ ಮಾತಾಡ್ಸೋನು. ಆ ಹಂಗ ಜನದ ಲಪ್ಪಣಿ ಬೇಕು ಹಾಡ್ಕಿ ಮ್ಯಾಲ. ಹಂಗ ಹಾಡ್ಕಿ ಮಾಡಿದ್ರ ಹಾಡ್ಕಿ ಮಾಡ್ದಂಗ ಆಗ್ತದ. ಹಾಡ್ಕಿ ಹೆಂಗ ಹಾಡ್ತಾರ ಗೊತ್ತದ ನೀವ್ರು? ಏ ಹುಡುಕಿ ಹೊಸ್ದಾಗಿ ಹಾ ನೋಡಿ, ಏ ಸರಿ ನೀ ಈ ಕಡೆ ಸರಿ ನೀ ಆ ನೀ ಅಲ್ಲ ಇವ ಇವ ಏ ಸೊಣ್ಣ ಈ ಕಡೆ ಈ ಕಡೆ. ಹುಟ್ಟಿದ ದಿನಕ್ಕೆ ಅಂಗಿಯ ತೊಡವಲ್ಲ ರಾಮ ರಾಮ ಬಿಲ್ಲ ಬನವನ ಹ್ಯಾಗಾಲಿಗೋ ರಾಮ ರಾಮ ಸೌದತ್ತಿ ದಾರಿ ನೀ ಹಿಡಿಯುವ ರಾಮ. ಇವ ಅಲ್ಲಿದೆ ಬಂದಾನೇನ ಈಗ. ತಂಗಿ ಗುಬ್ಬ್ಯವ ಗಂಡಗಂತಳೆ ನನ್ನೆಂತ ಹಣಿಬಾರ. ಏ ನಮ್ಮಣ್ಣ ಮದಗೊಂಡ ದಂಡಿನ ಹೊಡೆದನಂತ ನಿನಗ ತಂದ ಉಂಗರ. ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಇಲ್ಲಪ್ಪ ಯಾ ದೇವ್ರ.
ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಎಲ್ಲಪ್ಪ ದೇವ್ರ.
ಏ ಗಂಡನ ಎಬಸು ಹುಂಡು ಮಾದಗೊಂಡ ಹೊಳ್ಳಿ ಬರ್ದುಲ್ಲ ನಿಮ್ಮೂರ.
ಬರುದಿಲ್ಲ ನಿಮ್ಮೂರ.
ನಿಮ್ಮೋರ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋದರ ತಂಗಿನಿ ಮಾಡತಿ ಸಂಸಾರ.
ನನ್ನ ಕಟ್ಟೆ ಬಡಿತಾರ. ನಿನ್ನ ಸಲವಾಗಿ ತಾಯಿ ತಂದೆನ ಹಾಗೆ ನಿನ್ನಾದರ, ನಿನ್ನ ಸಲವಾಗಿ ತಾಯಿ ತಂದೆನ ಹಾಗೆ ನಿನ್ನಾದರ, ಕನಸಿನಾಗ ಕರದಂಗ ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.
ಏ ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಇಲ್ಲಪ್ಪ ಯಾ ದೇವರ. ಏ ಶ್ರೇಷ್ಠ ಮುತ್ತ ಇದ್ದಾನ ಕಳಿಬ್ಯಾಡು ಅಣ್ಣ, ಕಾಲಿಗೆ ಬೀಳುವೆ ಪೂರ. ನಿನ್ನ ಸಲವಾಗಿ ಬ್ರಹ್ಮಚಾರಿ ಉಳಿತೀನಂತ ತೆಗಿಬ್ಯಾಡ ಕಣ್ಣನ ನೀರ.
ನಿನ್ನ ಬಂಡಿ ಕಡೆ ಮಲೆಗೊಂಡ ದೇವರ
ಏ ನಿನ್ನ ದಂಡಿ ಕಟ್ಟಿ ಜಗದಾಗ ನಂದ ಊರು ಮಾರಿ ದೇವ್ರ. ತಂಗಿ ದಂಡಿ ಕಟ್ಟಿ ಜಗದಾಗ ಆಡಿದ ನನ್ನ ಉರುಮಾರಿ ದೇವರ, ಉರುಮಾರಿ ದೇವರ. ಅಮಸಿದನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿನ ಬಂಗಾರ.
ಮೂಡಲ ನಾಡ ಮುಖನಾರಳ ಬರವ ಸ್ವಾಮಿ ಸರ, ಮೂಡಲ ನಾಡ ಮುಖನಾರಳ ಗುರುವ ಸ್ವಾಮಿ ಸರ, ಕೊಡಬಲ್ಲ ನಾಡ ಪರಮೋತ್ತಗೆರೆಯೋ
ಅಮಸಿದ್ದೇಶ್ವರ.
ಮೂಡಲ ಬಂಗಾರ ಅಮಸದ ನೂತರ ಮಲಕರತೆ ಅವತಾರ, ಹೊರಗಣ ಕೆರೆಜಡೆ ಹೊಳೆಯದ ಕಂದ ರೋಪಲೆ ಬಂಗಾರ.
ಏ ತಂಗಿಗೋ ಹಾ ನೀ ನನಗೆ ನೋಡ್ಬೇಡ, ನಾನು ನಿಮ್ಮವನೇ ಇದ್ದ. ನಾ ಏನ್ ಮಾಡ್ಲೆ, ಹುಟ್ಟಕ್ರೆ ಹಿಂಗೆ ಹುಟ್ಟಿದ, ನಾ ಯಾರ್ದು ಹಾಡು ನಡುಗುಡಲಿ. ನಾ ನಾ ಮಾಡ್ಬೇಕಂತ ಮಾಡಂಗಿಲ್ಲ. ಎರಡನೇ ಸಂಧಿಗೆ ಮಲ್ಕಾರ್ಸಿದನೇ ಬರ್ತಾನೆ ಇಲ್ಲಿ. ಅದಕ್ಕೆ ನೀ ಸಿಟ್ಟಿ ಬರೋ, ನಾನು ನಿಮ್ಮವನೇ ಇದ್ದ. ಹ್ಮ್ ನಾನು ನಿಂದ ಮ್ಯಾಳೆ ಅದ, ಆ ಬಾಯಿದು ನಿನ್ನ ಮ್ಯಾಳೆ ಅದ. ನಿನ್ನ ದಂಡಿ ಕಟ್ಟಿ ಜಗದಾಗ ಆಡ್ತಿ ನಂದ ಉರುಮಾರಿ ದೇವರ.
ಏ ಹಸರಂಗಿ ಹಾಲಗಡಗ ಹಣಿ ಮ್ಯಾಲ ದಂಡಿ ಕಟ್ಟಿ ಆಡ್ತಾನೋ ದೇವರ. ಏ ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ಊರು ಮಾರಿ ದೇವರ.
ತಂಗಿ ದಂಡಿ ಕಡಿ ಜಗಳ ಗಡಿದ ನನ್ನ ಊರ ಮಾರಿ ದೇವ್ರ.
ಏ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ, ಗುದುಮುರಿಗೆ ಹಿಡ್ದಾದ ಜೋರ. ಏ ಮಗಳ ಸುಮಿತ್ರಾಗ ಪ್ರಶ್ನೆ ಕೇಳಿದವರ ಕೂಡಿರಿ ಹಿರಿಯರ. ಎರಡನೇ ಪ್ರಶ್ನೆ ಹೇಳಿ ಮುಂದಿನ ಸಂಧಿಗೆ ಹಾಡ್ಕೆ ಮಾಡುವ ಜೋರ.
ಮೂಡಲ ನಾಡ ಮಕ್ಕಳ ಹರಳ ಪರ್ವತ ಮೆದರ. ಮೂಡಲ ನಾಡ ಮಕ್ಕಳ ಹರಳ ಪರ್ವತ ಮೆದರ. ಪಡಬಲ್ಲ ನಾಡ ಪರ್ವತ
ಏ ಹುಡುಕೆ ಹೌದ ಹೌದ ದೇರ ಊರು ಮಾರಿ ದೇವರ.
ದೇವರ ಬಂಗಾರ ಮಮತೆದನ ತರ ಮಲಕರತೆ ದಾನೆಂದೇ ಅವತಾರ. ಹೊರಗಣ ಕೆರೆ ಜಡೆ ಹೊಳೆಯದ ಕಂದ ರೋಪೆಲೆ ಬಂಗಾರ.
ತಂಗಿ ದಂಡಿ ಕಟ್ಟಿ ಜಾಗದಾಗ ಅಡಿದ ನನ್ನ ಊರು ಮಾರಿ ದೇವರ. ಏ ಮಲಕಾರ್ಸಿದಂದ್ರ ಮಲಕಾರ್ಸಿದಂದ್ರ ಹೆಂಗ?
ಹೆಂಗ್ರಪ್ಪ?
ನಾಲ್ಕು ಮಂದಿ ಧರ್ಮರಿ ಪ್ರೀತಿ ಇದಾವ.
ಹೌದು ಹೌದು.
ಇಪ್ಪತ್ತೊಂದು ಧರ್ಮರಿದ್ದ ಬಳಕ ಸದ್ಯಕ್ಕೆ ಮಲಕಾರ್ಸಿದ್ದನ ಕಾಲ ಹೌದು ಸಿದ್ಧ ಬೇಡ ನನ್ನ ಮಗ ನೀನು ಐದೈದು ಮಕ್ಕಳು ಇದ್ರು.
ಹೌದು.
ನಾಲ್ಕು ಮಂದಿ ಧರ್ಮರವನ ಮ್ಯಾಲ ಪ್ರೇಮ, ನಾಲ್ಕು ಮಂದಿ ನೆಗೇಣಿ ಮಕ್ಕಳನ್ನ ಅವನ ಮ್ಯಾಲ ಪ್ರೇಮ, ಮುಂದೆ ಇಪ್ಪತ್ತೊಂದು ಧರ್ಮ ಅಣ್ಣತಮ್ಮರು ಹುಟ್ಟಿದ್ರ ಅವನ ಮ್ಯಾಲ ಪ್ರೇಮ.
ಹೌದು ಹೌದು. ಹೌದು. ಹೌದು.
ಎಲ್ಲಾ ಮಠ ಮನ್ಯಾಗ ಮಲಕಾರ್ಸಿದ್ದ ಹೋದವ, ಕುಂಬಾರಿಗೆ ಹೋದವ, ಅಚ್ಚಿಗಾಯಿಗೆ ಹೋದವ, ಎಲ್ಲ ಅಣ್ತಮ್ಮರ ಅಂತೇಳಿ ಎಂಟೆಂಟು ದಿನ ನಿಂತು ಕೇರಿಂದ್ರ ಯಾರು ಅರವಳಿ ದೇವ್ರ ಹತ್ರ ನಿಂದ್ರಪ್ಪ ಅಂತ ಯಾರು ಅಂದಿಲ್ಲ ಇವನಿಗೆ.
ಹೌದು. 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 ಹೌದು ಹೌದಪ್ಪ.
ಯಾಕ ನಾನು ನನ್ನ ಮಕ್ಕಳು ಗರೀಬ, ಇವೇನು ಉರ್ಮಾರಿ ದೇವರು ಬ್ಯಾಡತ್ ಗಪ್ಪೆ ಕೂತು ತಿರುಗಾಡ್ಕೋತ ತಿರುಗಾಡ್ಕೋತ ಗುಡ್ಡಕ್ಕೆ ಬಂದ ರ್ಯಾವಳ ಸಿದ್ಧ ಮದಿಗೆ ಹಚ್ಬಿಟ್ಟದ ಮಲಕಾರ್ಸಿದನಿ.
ಹೌದು. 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 ಹೌದ್ರಪ್ಪ.
ರ್ಯಾವಳ ಸಿದ್ಧ ಕಾಲಕತ್ತ ಜೋತಲಕ್ಕಪ್ಪಗ ಅವ ಕರ್ಲಿಕ್ ಹೋದ ಬೆವ್ರಿಗೆ.
ಹೌದು. ಹೌದು ಹೌದು.
ಯಪ್ಪ ಎಣ್ಣ ನನ್ನ ಕಾಲತ್ತನ್ ರ್ಯಾವಳ ಸಿದ್ಧ ಅಂದ ಬಳಕ ಹಳ್ಯಾಗ ಮಲಕಾರ್ ಸಿದ್ಧ ಬಂದು ಉಮದಿಗೆ ನಿಂದವ.
ಹೌದು. ಹೌದು.
ರ್ಯಾವಳ ಸಿದ್ಧ ಊರ್ ಬಿಟ್ಟ, ಮಲಕಾರ್ ಸಿದ್ಧ ಬಂದು ಉಮದ್ಯಾಗ ನೆನದ.
ಹೌದು. ಹೌದು ಹೌದು.
ನೀವು ತಿಳ್ಕೊಂಡಿರ್ಬೇಕು ಮಲಕಾರ್ ಸಿದ್ಧ ಮುದ್ಯಾವ ಅಂತ ಖರೆ ಉಮದ್ಯಾವ ಅಲ್ಲ.
ಹೌದು.
ಮಲಕಾರ್ಸಿದ ಅಟ್ಟು ಮಠ ಮನೆಯವ, ಇಪ್ಪತ್ತೊಂದು ಮಠ ಮನೆಯವ, ನೂರ ಒಂದು ಮಠ ಮನೆಯವ, ಸಾವಿರದ ಏಳು ಮಠ ಮನೆಯವ, ಎಲ್ಲಾ ಮಠಕ್ಕೆ ಅಧಿಪತಿ ಆದಂತ ಮಲಕಾರ್ಸಿದ ಉಮ್ಮದೇವನ್ ಬೇಡ್ರಿ, ಎಲ್ಲಾ ಮಠದ ಮಲಕವ.
ಹಾ ಹೌದು. ಹೌದು ಹೌದ್ರಪ್ಪ.
ನಮ್ಮ ಊರಿಗೆ ಅವ ಬಂದವ.
ಹೌದು.
ನಿಮ್ಮಲ್ಲಿ ಹಂಗ ನಿಂತ ಹೋಗ್ಯಾನ, ನಮ್ಮಲ್ಲಿಟ್ಟು ಬಂದ್ ನಿಂತಾನ.
ಹಂಗ ಹೌದು.
ನಾವು ಕಚ್ಬಿಚ್ಚಿ ಯಾರೇ ಮಾಡಿದ್ರೆ ನಮಗೆ ಬಾಣ ಚಾಲು. ನೀವು ನಮಗೂ ಇಲ್ಲಿ ಎಣ್ಣೆ ತಿನ್ನಂಗಿಲ್ಲ, ಬೆಣ್ಣೆ ತಿನ್ನಂಗಿಲ್ಲ, ಅವನ ಪತಿ ರೊಕ್ಕ ತಿನ್ನಂಗಿಲ್ಲ, ಅವ ಹೆಚ್ಚು ಅವನ ಸನಿ ಮುಟ್ಟಂಗಿಲ್ಲ, ಜಳಕ ಮಾಡ್ಲಾರ್ದೆ ಇಲ್ಲ.
ಹ್ಞೂ ಹೌದು. ಹೌದು. ಹೌದಾ?
ಐದು ಹೊತ್ತು ಪೂಜೆ ನಮ್ಮ ಮಠ ಮನ್ಯಾಗ, ಐದು ಹೊತ್ತು ಪೂಜೆ ಮಲಕಾರ್ಸಿದ ಯಾಕಂದ್ರೆ ಬೆರಿಕೆ ತೇಳಿ ಮಾಡ್ತೇವೆ.
ಹೌದು. ಹೌದು.
ಅಲಗಾರ ದೇವ್ರ ಇದ್ರೆ ಎರಡು ಹೊತ್ತು ಮಾಡಿ ಮನೆಗೆ ಒತ್ತಿ ಹೋಗ್ತೀವಿ.
ಹೌದು ಹೌದು.
ಅದಕ್ಕೆ ಅಂತ ದೇವ್ರು ಹೇಳ್ತಾನ, ತಂಗಿಯವ ನಿನ್ನ ಗಂಡ ನಿಂದೆ ಆಡ್ದ, ಒಂಬತ್ತೇ ಬಟ್ಟ ನಿಮ್ಮ ಅಣ್ಣಗಂದ ನಿಂದೆ ಆಡ್ದ, ನಿಂದೆ ಆಡ್ದ ಬಳಕ ನಿಂದೆದ ಮಮ್ಮ ನಿನ್ನ ಗಂಡಗೆ ಎಬ್ಸಂಗಿಲ್ಲತ್ತ ಬಾಯಿಲಿ ಯಾವಾಗ ಅಂದಿದ್ದ, ಕಡಿತನ ಮಾಡೋದು ಎಬ್ಸಂಗಿಲ್ಲ.
ಹೌದು. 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 ಹೌದು.
ಸಿದ್ಧರು ನುಡಿ ಅದು.
ಹೌದು.
ಅದಕ್ಕಂದ ತಂಗಿ ಅಳಿಬೇಡ, ಗಂಡನ ಹೊರತ ದೇವರಿನ ಯಾವುದು ಇಲ್ಲ, ನಾ ಹೆಂಗ ಬಾಳ್ಲೆ ಅಂದಳು.
ಹೌದು. ಹಾ ಹೌದು ಹೌದು. ಹಾ ಏನಂತ್ರಪ್ಪ?
ಅಳ್ಯಾಗ ಹೇಳ್ತಾನ, ತಂಗಿ ಅಳಿಬೇಡ, ಕರಿಬೇಡ, ಬೇಡಿದ ಪದವಿ ಎಂತದ ನಿನಗ?
ಅಳಬೇಡ. ಹೌದು. ಹೌದ್ರಪ್ಪ.
ಲೋಕದಾಗ ಬ್ರಹ್ಮಚಾರಿಯಾಗಿ ಉಳಿತ ಹಸರಂಗಿ ಹಣದಂಡಿ ಕಟ್ಟಿ ನಿನ್ನ ತಂಗಿ ದಂಡಿ ನಿನ್ನ ಕಟ್ಟಿ ಭಕ್ತರ ಮನೆ ಮೊದಲು ಆಯಿ ಉಡಿಯಾಗ ಆಡ್ತಾರ ಕೆರೆ ಪದ್ಮವನ ಉಡಿಯಾಗ.
ಅದಾ ಹೌದು.
ಅಮೋಘ ಸಿದ್ಧ ಕೇಳ್ದ, ನಿನ್ನ ಭಕ್ತರು ಯಾರತ್ತ ಕೇಳ್ದ.
ಅವಾಗ.
ಅಮೋಘ ಸಿದ್ಧ ಹಳ್ಯಾಗ ಮುತ್ಯಾಗ ಏನ್ ಅನ್ಬೇಕು, ಸಣ್ಣವ್ರು ಕೇಳ್ರಿ ನೀವು, ನೀನೇ ನನ್ನ ಭಕ್ತಂದ.
ಹೌದು. ಹೌದು. ಹೌದಾ?
ಅಮೋಘ ಸಿದ್ಧಿಗೆ ಭಕ್ತಂದ.
ಹೌದು.
ಪದ್ಮ ಹೆಂಗ್ ಭಕ್ತರ ಮನ್ಯಾಗ ಆಡ್ತಾನ ಉಡಿಯಾಗ ಹೆಣ್ಮಕ್ಳು ಹೆಂಗ್ ಪದ್ಮವನ ಉಡಿಯಾಗೆ ಮೊದಲು ಆಡ್ದ ಮಲ್ಕಾರ ಸಿದ್ಧ.
ಹೌದು.
ತಂಗಿ ದಂಡಿ ಕಟ್ಟಿ ಪ್ರಥಮ ಮಾಡ್ದವ ಆಯಿ ಉಡಿಯಾಗ.
ಹೌದು.
ಅದಕ್ಕೆ ಸಿದ್ದೊಡ್ಡಿ ತಿಳಿಬೇಕು ಮಂದಿಗೆ.
ಹಾ ಆಡ್ತಾರ.
ಸುಮ್ಮ ಹಾಡ್ತಾಳ ಬೋ, ಯಾನ ನೋಡಿ ಹ್ಯಾಂಗ ಮಾಡ್ತಾಳ,
ಹ್ಞೂ ಇನ್ನು ಕೇಳ್ರ
ಒದರ್ತಾಳ ಒದರ್ತಾಳ ಹ್ಯಾಂಗ್ ಒದರ್ತಾಳ ಬೋ, ಏ ಜನಕ್ಕೆ ತಿಳಿಬೇಕು.
ಇನ್ನು ಕೇಳ್ರ ಆಟ ಇನ್ನ ಇನ್ನು ಮುಂದ.
ಏ ಮುಂದೆ ಹೆಂಗೆ ಬರ್ಲಿಕ್ಕಿನ್ನ ನೀ ಅಂಜ್ಬೇಡ, ಒಮ್ಮೆ ತೊಯ್ಸ್ಕೊಂಡಿದ್ದೇವೆ ಕಟ್ಟಿರ್ ಬಿಟ್ಟು ಅಂದ್ರೆ ಅಂಜಂಗಿಲ್ಲ.
ಓ ಹೌದು.
ತೊಯ್ತಾನೆ ಏನಾಗ್ತದ ಆತದ.
ಹೌದು ಹೌದು.
ತಂಗಿಗೆ ಸನ್ಮಾತ ಹೇಳಿ ಹೊಂಟ ನಿಲ್ತಾನೆ ವೀರ ಮಧುವಂಡ ದೇವರ. ಏ ಬ್ಯಾರಿಗೋರಾಗ ಸತಿಪತಿ ಜೀವಂತಿ ಸಂಬಂಧಿ ಮಾಡ್ಯಾರ ಪೂರ. ಬೆವರಿಗೋರಾಗ ಜೀವಂತಿ ಸಂಬಂಧಿ ತೊಳ ಗಂಡ ಹೆಂಡರ.
ಜೀವಂತ ಮನೆ ಮಾಡಿ ಸತಿಯ ಕಟ್ಟಾರ.
ಏ ನಡ್ಗೌಡ ಸೀತ ನಾಡಿಗೆ ದೊಡ್ಡವ ಮುಮ್ಮೆಟ್ಟ ಕಿರ್ತಾರ, ನಮ್ಮಪ್ಪ ಮುಮ್ಮೆಟ್ಟ ಕಿರ್ತಾರ. ಅಮ ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಹೊರಿಗನ್ನ ಕಿರಿಜಡಿ ಹೊಳೆಯುವುದ ಕಂದ ರೂಪಿನ ಬಂಗಾರ.
ಮೂಡಾಲ
ನಾಡೋ ಬರವು ಏ ಹೊಳೆ ನೀನವನ ಚಕ್ರಂ ಸುಳಿ ಮಗನ.
ಬಂಗಾರ ಅವತಾರ. ಹೊರಗಣ ಕೆರೆಜಡೆ ಹೊಳೆಯದ ಕಂದ ರೂಪೆಲೆ ಬಂಗಾರ.
ಏ ಜತ್ತ ತಾಲೂಕದಾಗ ಉಮಾದಿ ಊರ ನಾಡಿಗೆ ಭರಜಾರ. ವೀರ ಮದಗೊಂಡನ ಹೊಳಿವುದು ನೋಡರಿ ಬಂಗಾರ ಶಿಖರ. ಐದು ಹೊತ್ತ ಐತರದ ಪೂಜೆ ನಿನಗ ಏರುವುದು ಭಂಡಾರ.
ಐದು ತರದ ಪೂಜೆಗೆ ಐದು ತರದವು ಏರೋದು ಭಂಡಾರ.
ಐದು ಹೊತ್ತ ಐತರದ ಪೂಜೆಗೆ ನಿನಗ ಏರುವುದು ಭಂಡಾರ. ಹತ್ತ ಹುಡುಗರು ಹಚ್ಕೊಂಡ ಹಾಡ್ತೇವು ಹಣಿ ಮ್ಯಾಲ ಭಂಡಾರ, ನಮ್ಮಪ್ಪನ ಭಂಡಾರ. ಅಮಶೀತನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಹುರಿಗಣ ಕಿರಿಜಾಡಿ ಹೊಳೆಯುವುದ ಕಂದ ರೂಪಿನ ಭಂಡಾರ.
ಬಂಗಾರ ಹೊರಗನ ಗೆರೆಜಡೆ ಹೊಳೆಯದ ಕಂದ ರೂಪಿನ ಬಂಗಾರ.
ಏ ಜತ್ತ ತಾಲೂಕದಾಗ ಉಮ್ಮಾದಿ ಓರ ಆಯಾದ ಜಾಹೀರ. ಏ ಹತ್ತು ಹುಡುಗರ ಜೊತೆಲಿ ಹಾಡ್ತೇವೆ ಹಚ್ಕೊಂಡ ಭಂಡಾರ. ನಲವತ್ತೊಂದ ವರ್ಷ ಬ್ಯಾಸ್ರಿಲ್ದ ಹಾಡಿದ್ರ ಬದಲಾಗಲಿಲ್ಲ ಸೂರ.
ನಲ್ವತ್ತೊಂದು ವರ್ಷ ಜಾತ್ರೆಯಲ್ಲಿ ಹಾಡಿದ್ರೆ ಬದಲಾಗಲಿಲ್ಲ ಸೂರ.
ನಲವತ್ತೊಂದ ವರ್ಷ ಬ್ಯಾಸ್ರಿಲ್ದ ಹಾಡಿದ್ರ ಬದಲಾಗಲಿಲ್ಲ ಸೂರ. ಒಳ್ಳೊಳ್ಳೆ ಹುರುತ ಉಳ್ಳುಳ್ಳಿ ಹೋಗ್ಯಾರ ಕಳ್ಯಾಂದ ಬಂದಾರ, ಅಕ್ಕ ಮಯವನಂಗ ಬಂದಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋದರ ನೆಟ್ಟಗ ಮಾಡ್ತೀರಿ ಸಂಸಾರ.
ನಿನ್ನ ಸಲವಾಗಿ ತಾಯಿ ತಂದೆನ ಹಾಗೆ ನಾದರ, ನಿನ್ನ ಸಲವಾಗಿ ತಾಯಿ ತಂದೆನ ಹಾಗೆ ನಾದರ, ಕನಸಿನಾಗ ಕರೆದಂಗ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟ ಮಾಡತೆ ಸಂಸಾರ.
ಏ ಬೋರಾಟಿ ಬಾಬಾಲದ್ಯಾಗ ಮುದ್ದಮ ಕೊಟ್ಟಾರ ತಂಗಿ ನನ್ನ ನಿನಗ ಭಂಡಾರ. ನೀ ತಾಳಿ ಹೊಡಿಬೇಡ, ಅವೆಲ್ಲ ಕಳಿಸ್ತಾವ ಎಲ್ಲಲ್ಲಿ. ಅವಿನ ಹೋಗ್ಬೇಕ ಸಂದ ಮುಂದ. ಏ ಬೋರಾಟ ಬಾಬಾಲದ್ಯಾಗ ಮುದ್ದಮ ಕರ್ಸ್ಯಾರ ತಂಗಿ ನನ್ನ ನಿನಗ ಭಂಡಾರ. ಏ ಅನಿವಾರ್ಯ ಕಾಲಕ್ಕ ಹೋದ ವರಸನೇ ಉಳ್ದಾದಿ ಊರ. ಆರ ಗಂಟೆ ತನ ತಿಳಿದ ಹೋಲಿ ತಂಗಿ ನಿಂದ್ಯಾಗ ಭಂಡಾರ.
ಏ ಆರ ಗಂಟೆ ತನಕ ತಾಯಿ ನಿಂದೆಂತಾಣೆ ಬಾರ.
ಓಡಾಡಬೇಡ ತಂಗಿ, ಬಡ್ಕೋ ಬ್ಯಾಡ ತಂಗಿ ನಿನ್ನ ಹಣಿವಾರ. ಉಮದಿಯ ಮನುಷ್ಯದಾಗ ಕರ್ಸ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋದರ ತಂಗಿ ಮಾಡತಿ ಸಂಸಾರ.
ಏ ಮೂಡಲ ನಾಡ ಮುಖನಾರಳ ಬರವ ಸ್ವಾಮಿ ಸೋರ, ಮೂಡಲ ನಾಡ ಮುಖನಾರಳ ಬರವ ಸ್ವಾಮಿ ಸೋರ, ಕೊಡಬಲ್ಲ ನಾಡ ಪರ್ವತ ಕೆರೆಯು ಓಮಸೇಜೇಶ್ವರ
ಕೇಸರ ಗುಡ್ಡೆಲ್ಲ ಬಂಗಾರ, ಅಮಸಿದ ನೌಕಾರ ಮಲಕಾರ ಸೇತ ನಿಂದೆ ಅವತಾರ.
ಪರಿಗಣ ಕೆರೆ ಜಡೆ ಹಳೆಯದ ಕಂದ ರೋಪಿಲೆ ಬಂಗಾರ.
ಮೂಡಲ ನಾಡು ಮುಕ್ಕನಾರಳ ಗುರುವ ಸೋಮೇಶ್ವರ. ಮೂಡಲ ನಾಡು ಗುರುವ ಸೋಮೇಶ್ವರ ಪಡವಲ ನಾಡು ಪರ್ವತಗಿರಿಯೋ ಅಮಸಿದ್ದೇಶ್ವರ ಗುಡ್ಡೆಲ್ಲ ಬಂಗಾರ. ಅಮಸಿದ್ದ ನೌತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿದ ಬಂಗಾರ.
ಮೂಡಲ ನಾಡ ಮುಖನಾರಳ ಗೊರವ ಸೋಮೇಶ್ವರ, ಮೂಡಲ ನಾಡ ಮುಖನಾರಳ ಸೋಮೇಶ್ವರ, ಪಡಬಲ್ಲ ನಾಡ ಪರ್ವತ ಗೆರೆಯು ಸೋಮಸಿದ್ದೇಶ್ವರ, ಗೊಡ್ಡಲ ಬಂಗಾರ ಸೋಮಸಿದನೋತರ ಮಲಗರ ದಾನೆಂದೇ ಅವತಾರ.
ಗುರುವ
ಹೊರಗಣ ಕೆರೆಜಳು ಹೊಳೆಯದ ಕಂದ ರೋಪೆಲೆ ಬಂಗಾರ.